shakuni ಯ ಮಗ ಉಲೂಕ, ಅವನ ಪಾತ್ರ ಏನು ಮಹಾಭಾರತದಲ್ಲಿ?
DRUTHARASTRA ನ ಅಥವಾ ದುರ್ಯೋಧನನ ರಾಯಭಾರಿಯಾಗಿ ಬರ್ತಾನೆ ಪಾಂಡವರಲ್ಲಿ. ಹೊರಗೆ ಬಂದ ಕೃಷ್ಣ ಯುದ್ಧ ಘೋಷಣೆ ಮಾಡಿ ಹೊರಡ್ತಾನೆ ಅಲ್ಲಿಂದ, ಇಂಥ ದಿನ ಯುದ್ಧ ನಡೆಯುತ್ತೆ ಅಂತ. ಅದಾದ ಮೇಲೆ ಅವರು ಉಲೂಕನನ್ನು ಕಳಿಸ್ತಾರೆ. ಅದು ಸುಳ್ಳು ಅನ್ನೋದಕ್ಕೆ ಉಲೂಕ ಕೂಡ ಕಾಣಿಸ್ಕೊಳ್ತಾನೆ ನಮ್ಗೆ. ಯಾಕೆಂದರೆ ಉಲೂಕ ಇವ್ರ ಜೊತೆಗಿದ್ದು.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ Mahabharata Kathana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ಮಾತಾಡಿದ್ವಿ, ಮಹಾಭಾರತದಲ್ಲಿ ಎಷ್ಟೊಂದು ಪಾತ್ರಗಳು ಬರುತ್ತೆ, ಅದರಲ್ಲಿ ಕೆಲವೊಂದಿಷ್ಟು ಪಾತ್ರಗಳ ಉಲ್ಲೇಖನೇ ಇಲ್ಲ. ಯಾಕೆಂದರೆ ಅದು ಮಹಾಭಾರತದ ಅಷ್ಟೊಂದು ಇಂಪಾರ್ಟೆನ್ಸ್ ಇಲ್ಲ ಅನ್ನೋದನ್ನು ನಮ್ಮ ಕಾರ್ಯಕ್ರಮದ ಮೇನ್ ಹೈಲೈಟ್ ಆಗಿರುವಂತಹ ಶ್ರೀಯುತ jagadishsharmasampa ಸರ್ ಹೇಳ್ಕೊಟ್ಟಿದ್ರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಸರ್, ಅದೇ ನಾವು ಹಿಂದಿನ ಸಂಚಿಕೆಯಲ್ಲಿ ಮಾತಾಡಿದ್ವಿ ಕೆಲವೊಂದು ಪಾತ್ರಗಳಿಗೆ ಇಂಪಾರ್ಟೆನ್ಸ್ ಇಲ್ಲ ಅಂತ ಹೇಳಿ. ಅದರಲ್ಲಿ ನಮಗೆ ಇನ್ನೊಂದು ಕಾಣಿಸೋದು shakuni ಯ ಮಗ ಉಲೂಕ, ಅವನ ಪಾತ್ರ ಏನು ಮಹಾಭಾರತದಲ್ಲಿ?
ಉಲೂಕ ಉಳಿದವರಿಗಿಂತ ಸ್ವಲ್ಪ ಹೆಚ್ಚು ಕಾಣಿಸ್ಕೊಂಡಿದ್ದಾನೆ.
ಹಾಂ
ಉಲೂಕ ಒಂದು ಯುದ್ಧದಲ್ಲಿ ಕಾಣಿಸ್ಕೋತಾನೆ ಅವನು. ಇನ್ನೊಂದು ಅವನು DRUTHARASTRA ನ ಅಥವಾ ದುರ್ಯೋಧನನ ರಾಯಭಾರಿಯಾಗಿ ಬರ್ತಾನೆ ಪಾಂಡವರಲ್ಲಿ.
ಹ್ಞೂ
ಅಂದರೆ ಅಲ್ಲಿ ಒಂದು ಈ ಎರಡೂ ಪಕ್ಷಗಳ ನಡುವಿನ ಮಾತುಕತೆಗಳಿವೆಯಲ್ಲ, ಅವು ವಿಸ್ತಾರವಾಗಿ ನಡೀತವೆ.
ಹ್ಞೂ ಹ್ಞೂ
ಯಾವಾಗ ಅಂದರೆ ಅಜ್ಞಾತವಾಸ ಮುಗಿದು ಪಾಂಡವರಿದ್ದು ಯುದ್ಧ ಆರಂಭವಾಗುವ ಮೊದಲು ಒಂದು ಮಾತುಕತೆ ನಡಿಬೇಕಲ್ವಾ, ಉಭಯ ಪಕ್ಷಗಳ ಮಾತುಕತೆ. ಈಗ ಎರಡು ದೇಶಗಳ ನಡುವೆ ಎಲ್ಲ ನಡೀತಾ ಇರುತ್ತಲ್ಲ, ಈಗ ಆ ಎರಡು ಪಕ್ಷಗಳ ನಡುವಿನ ಮಾತುಕತೆ ಅನ್ನೋದು ಯಾವಾಗಲೂ ಎರಡು ಗುಂಪುಗಳಿದ್ದರೆ ಅದು ಒಂದೇ ಸಲ ನಡೆದು ಹೋಗಲ್ಲ.
ಹ್ಞೂ ಹ್ಞೂ
ಅದು ಅಲ್ಲಿ ಮೊದಲಿಗೆ ಪಾಂಡವರ ಕಡೆಯಿಂದ ದ್ರುಪದರ ಪುರೋಹಿತರು ಹೋಗ್ತಾರೆ ಅಲ್ಲಿಗೆ, ಅವರ ಸಂದೇಶವನ್ನು ತಗೊಂಡೋಗಿ ಹೇಳೋದಕ್ಕೆ.
ಹ್ಞೂ ಹ್ಞೂ
ಅಂದರೆ ನಾವು ವನವಾಸ ಅಜ್ಞಾತವಾಸ ಮುಗಿಸಿದ್ದೀವಿ, ನಮಗೆ ನ್ಯಾಯವಾಗಿ ಸಲ್ಲಬೇಕಾದ ನಮ್ಮ ರಾಜ್ಯವನ್ನು ನಮಗೆ ಕೊಡಿ ಅಂತ ಹೇಳೋದಕ್ಕೆ ದ್ರುಪದನ ಪುರೋಹಿತರು ಹೋಗ್ತಾರೆ.
ಹ್ಞೂ
ಆದರೆ ಅವರಿಗೆ DRUTHARASTRA ಅಥವಾ ದುರ್ಯೋಧನ ಉತ್ತರ ಕೊಡೋದಿಲ್ಲ. ನಾವು ನಮ್ಮ ಜನ ಕಳಿಸ್ತೀವಿ ಅಂತ ಹೇಳ್ತಾರೆ. ಅವರು ಕಳಿಸೋದು ಸಂಜಯನನ್ನು. ಸಂಜಯ ಬಂದು ಯುದ್ಧ ಬೇಡ ಮತ್ತು ರಾಜ್ಯ ಕೊಡೋದಿಲ್ಲ ಅನ್ನುವ ಅಭಿಪ್ರಾಯವನ್ನು ತಿಳಿಸಿದಾಗ ಮತ್ತೆ ಪಾಂಡವರ ಅಭಿಪ್ರಾಯ ಹೊತ್ತು ಹೋಗೋದು ಕೃಷ್ಣ.
ಹ್ಞೂ ಹ್ಞೂ
ಕೃಷ್ಣ ಹೋದಾಗ ಅಲ್ಲಿ ಯುದ್ಧ ನಿಶ್ಚಯ ಅಂತ ಆಗತ್ತೆ.
ಹ್ಞೂ
ಈಗ ಅದು ಪಾಂಡವರ ಕಡೆಯಿಂದ ಬಂದು ಯುದ್ಧ ನಿಶ್ಚಯ ಅಂತ ಕೃಷ್ಣ ಹೇಳಿ ಹೋಗಿ ಆಯ್ತಲ್ಲ.
ಹ್ಞೂ
ಕೃಷ್ಣನಿಗೆ ಉತ್ತರ ಇವರೇನು ಕೊಟ್ಟಿರೋಲ್ಲ ಆಗ. ಯಾಕೆ ಅಂದರೆ ಸಭೆಯಲ್ಲಿ ಯಾವುದೇ ತೀರ್ಮಾನ ಆಗೋಲ್ಲ. ಇದ್ದಕ್ಕಿದ್ದಾಗೆ ಸಭೆಯಲ್ಲಿ ಕೃಷ್ಣನನ್ನು ಬಂಧಿಸೋಕೆ ಹೊರಟು ಬಿಡ್ತಾನೆ ದುರ್ಯೋಧನ.
ಹ್ಞೂ
ಅದರಿಂದಾಗಿ ಕೃಷ್ಣ ವಿಶ್ವರೂಪ ತೋರಿಸಿ ಸಭಾತ್ಯಾಗ ಮಾಡುವಂತೆ ಆಗತ್ತೆ.
ಹ್ಞೂ
ಹಾಗಾಗಿ ಆ ಸಭೆಯಲ್ಲಿ ಏನೂ ಆಗಲ್ಲ. ಹೊರಗೆ ಬಂದ ಕೃಷ್ಣ ಯುದ್ಧ ಘೋಷಣೆ ಮಾಡಿ ಹೊರಡ್ತಾನೆ ಅಲ್ಲಿಂದ, ಇಂಥ ದಿನ ಯುದ್ಧ ನಡೆಯುತ್ತೆ ಅಂತ. ಅದಾದ ಮೇಲೆ ಅವರು ಉಲೂಕನನ್ನು ಕಳಿಸ್ತಾರೆ ದುರ್ಯೋಧನ DRUTHARASTRA.
ಹ್ಞೂ
ಅಂದರೆ ನಾವು ಯುದ್ಧಕ್ಕೆ ಸನ್ನದ್ಧರಾಗಿದ್ದೇವೆ, ಯುದ್ಧಕ್ಕೆ ಬರ್ಬೋದು ಅಂತ ಹೇಳೋದಕ್ಕೆ.
ಹ್ಞೂ
ಅಂದರೆ ಈ ಧರ್ಮಯುದ್ಧ ಅಂತಂದಾಗ ಹಾಗೆ ನಿಶ್ಚಯಿಸಿ ಮಾಡುವ ಯುದ್ಧ ಅದು. ಏಕಾಏಕಿ ದಾಳಿಯಲ್ಲ, ಏಕಾಏಕಿ ಆಕ್ರಮಣ ಮಾಡ್ತಾರಲ್ಲ ಈಗ, ಹಾಗಲ್ಲ.
ಹ್ಮ್ ಹ್ಮ್
ಇಂಥ ದಿನ ಇಂಥ ಜಾಗದಲ್ಲಿ ಇಷ್ಟು ಹೊತ್ತಿಗೆ ಯುದ್ಧ ಆರಂಭ ಆಗತ್ತೆ ಅಂತ ನಿಶ್ಚಯ ಮಾಡ್ಕೊಂಡು ಮಾಡುವ ಯುದ್ಧ ಅದು. ಹಾಗಾಗಿ ಆ ಯುದ್ಧಕ್ಕೆ ಪಾಂಡವರ ಕಡೆಯಿಂದ ಕೃಷ್ಣ ಹೇಳಿ ಹೋದ ಮೇಲೆ ಇವ್ರ ಕಡೆಯಿಂದ ಹೇಳೋದಕ್ಕೆ ಉಲೂಕನನ್ನು ಕಳಿಸ್ತಾರೆ. ಉಲೂಕನನ್ನು ಕಳಿಸ್ತಾರೆ ಅನ್ನೋದಕ್ಕೆ ಅರ್ಥ ಏನು? ಶಕುನಿಯ ಮಗನನ್ನ ಅಂತ ಅಂದರೆ ಅವನು ಅವರಲ್ಲಿ ಒಬ್ಬ ಒಳ್ಳೆ ರಾಜತಾಂತ್ರಿಕ ಹೌದು ಅನ್ನೋದು ಅರ್ಥ ಆಗತ್ತೆ.
ಹ್ಮ್
ಒಂದು ರಾಯಭಾರ ಕಾರ್ಯವನ್ನು ಮಾಡಬಹುದಾದ ವ್ಯಕ್ತಿಯಾಗಿದ್ದ ಅನ್ನೋದು ಗೊತ್ತಾಗತ್ತೆ. ಮತ್ತು ಯುದ್ಧದಲ್ಲೂ ಆಗಾಗ ಅವನ ಉಲ್ಲೇಖಗಳು ಬರುತ್ತೆ. ಮಹಾವೀರನಾಗಿ ಕಾಣಿಸ್ಕೊಂಡಿಲ್ಲ, ಆದರೆ ಅವನು ಯುದ್ಧ ಮಾಡಿದ್ದಾನೆ.
ಹ್ಮ್ ಶಕುನಿಯ ಎಲ್ಲ ಬುದ್ಧಿಗಳು ಅವನಿಗೂ ಇತ್ತು ಅನ್ನುವಂಥದ್ದು.
ಅದೇನು ಕಾಣಿಸಿಲ್ಲ, ಅದರ ಬಗ್ಗೆ ಉಲ್ಲೇಖ ಇಲ್ಲ. ಈಗ ಶಕುನಿಯ ತಂತ್ರಗಾರಿಕೆ ಇದೆಯಲ್ಲ, ಕುತಂತ್ರ ಅಂತ ಹೇಳ್ತೀವಲ್ಲ, ಮೋಸ ವಂಚನೆ ಅಂತ, ಅದೆಲ್ಲ ಹೆಚ್ಚೇನು ಕಾಣಿಸಿಲ್ಲ, ಅವನ ಬಗ್ಗೆ ಉಲ್ಲೇಖವೇ ಇಲ್ಲದೆ ಇರೋದ್ರಿಂದ.
ಹ್ಮ್ ಕೂತ ಹಾ ಓಕೆ.
ಮತ್ತು ಶಕುನಿಗೆ ಮಾಯಾಯುದ್ಧ ಗೊತ್ತಿತ್ತು.
ಹ್ಮ್ ಹ್ಮ್
ಅಂದರೆ ಮಾಯಾಯುದ್ಧ ಅಂದರೆ ಈ ರಾಕ್ಷಸರಿಗೆ ಗೊತ್ತಿರ್ತಿತ್ತು ಅದು ಮಾಯಾಯುದ್ಧ. ಅವ್ರು ಏನೇನೋ ಸೃಷ್ಟಿ ಮಾಡ್ತಾಯಿದ್ರು, ಇದ್ದಕ್ಕಿದ್ದಂಗೆ ಅವರೇ ಮಾಯ ಆಗ್ಬಿಡ್ತಿದ್ರು, ಏನೇನೋ ಥರದ್ದು ಮಾಡ್ತಾಯಿದ್ರು, ಅದೆಲ್ಲ ಗೊತ್ತಿತ್ತು.
ಹ್ಮ್
ಮನುಷ್ಯರಿಗೆ ಮಾಯಾಯುದ್ಧ ಗೊತ್ತಿರೋಲ್ಲ, ಆದರೆ shakuni ಮಾಯಾಯುದ್ಧ ಕಲ್ತ್ಕೊಂಡಿದ್ದ.
ಹ್ಮ್ ಹ್ಮ್
ಹಾಗಂತ ಅವನ ಮಗ ಉಲೂಕನಿಗೆ ಮಾಯಾಯುದ್ಧ ಗೊತ್ತಿತ್ತು ಅನ್ನುವ ಉಲ್ಲೇಖ ಕಾಣಿಸೋಲ್ಲ. ಅಥವಾ ಇವನಿಗೆ ದ್ಯೂತ ಗೊತ್ತಿತ್ತಲ್ಲ, ಈ ಮೋಸದ ದ್ಯೂತ ಆಡೋದು ಗೊತ್ತಿತ್ತು ಶಕುನಿಗೆ, ಉಲೂಕನಿಗೆ ಅದು ಗೊತ್ತಿತ್ತು ಅನ್ನುವ ಉಲ್ಲೇಖ ಕಾಣಿಸೋಲ್ಲ.
ಹ್ಮ್ ದ್ಯೂತ. ಹ್ಮ್
ಅವನ ಬಗ್ಗೆ ಹೆಚ್ಚಿನದ್ದೇನೂ ಇಲ್ಲ, ಆದರೆ ಅವನ ಹೆಸರು ಮತ್ತು ಇಷ್ಟು ಘಟನೆಯಲ್ಲಿ ಅವನೊಬ್ಬ ಕಾಣಿಸ್ಕೊಳ್ಳುತ್ತಾನೆ.
ಹ್ಮ್ ಕಾಣಿಸ್ಕೊಂತಾನೆ. ಬಟ್ ಒಂದು ಕ್ಯಾರೆಕ್ಟ್ರು ಅಥವಾ ಒಂದು ಪಾತ್ರ ನಮಗೆ ಮಹಾಭಾರತದಲ್ಲಿ ಕಾಣಿಸ್ಕೊಂಡಿದೆ ಅಂದರೆ ಅದರಿಂದ ನಾವೇನೋ ತಿಳಿಯುವಂಥದ್ದು ಅಥವಾ ಅದರಲ್ಲಿ ಏನೋ ಒಂದು ಸಂದೇಶವನ್ನು ನಮಗೆ ಕೊಡುವಂಥ ಕೆಲಸ ವ್ಯಾಸರು ಮಾಡಿದ್ದಾರೆ ಅಂಥೇಳಿ ಅನಿಸುತ್ತೆ.
ಇರತ್ತೆ. ಹೌದು ಹೌದು ಹೌದು, ಇರತ್ತೆ ಇಲ್ಲಿ.
ಓಕೆ, ಆ ಥರದ್ದು ಏನಿರಬಹುದು ಅಂಥೇಳಿ.
ಇವನದ್ರಲ್ಲಿ ಅಂದರೆ ಅವನು ಅವ್ರ ಜೊತೆಗಿದ್ದ ಅಂತ ಅಷ್ಟೇ ಕಾಣಿಸುತ್ತೆ.
ಹ್ಮ್
ಅಲ್ಲಿ ಏನು ಅಂದರೆ ಅದಕ್ಕಿಂತ ಹೆಚ್ಚಿನದು ಅವನ ಪಾತ್ರದಿಂದಲೂ ಕಾಣಿಸ್ಕೊಂಡಿಲ್ಲ ಆ ಎರಡು ಘಟನೆಯಲ್ಲಿ.
ಹ್ಮ್
ಹೋಗಿ ಇವ್ರು ಹೇಳಿದ್ದನ್ನು ಹೇಳ್ದ ಅಷ್ಟೇ, ಆಮೇಲೆ ಯುದ್ಧ ಮಾಡ್ದ ಅಷ್ಟೇ.
ಹ್ಮ್
ಆದರೆ ಈ ಹೊರಗಡೆ ಒಂದಿದೆಯಲ್ಲ, ಅದಲ್ಲ ಅನ್ನೋದು ಇದರಲ್ಲಿ ಗೊತ್ತಾಗತ್ತೆ. ಏನು ಅಂದರೆ shakuni ಈ KAURAVARU ಇಗೆ ದ್ವೇಷಿಯಾಗಿದ್ದ, ಅವನು ಅವ್ರ ಮೇಲಿನ ಸಿಟ್ಟಿನಿಂದಾಗಿ ಅಲ್ಲಿ ಬಂದು ಸೇರಿಕೊಂಡು ಒಂದು ಯುದ್ಧ ಆಗುವಂತೆ ಮಾಡಿ ಅವನು ಸೇಡು ತೀರಿಸ್ಕೊಂಡ ಅಂತೆಲ್ಲ ಇದೆಯಲ್ಲ, ಅದು ಸುಳ್ಳು.
ಹಾಂ, ಅವ್ರು ಹ್ಮ್ ಅಂತ. ಹ್ಮ್
ಅದು ಸುಳ್ಳು ಅನ್ನೋದಕ್ಕೆ ಉಲೂಕ ಕೂಡ ಕಾಣಿಸ್ಕೊಳ್ತಾನೆ ನಮಗೆ.
ಹ್ಮ್ ಹ್ಮ್
ಯಾಕೆಂದರೆ ಉಲೂಕ ಇವ್ರ ಜೊತೆಗಿದ್ದು, ಇವ್ರ ಪರವಾಗಿದ್ದು, ಇವರ ಚರ್ಚೆಗಳಲ್ಲೆಲ್ಲ ಭಾಗವಹಿಸಿ ಇವರ ರಾಯಭಾರಿಯೂ ಆಗಿ ಯುದ್ಧ ಮಾಡಿದ್ದಾನೆ ಅನ್ನೋದು.
ಹ್ಮ್
ಮತ್ತು ಆ ಥರ ಶಕುನಿಯ ತಮ್ಮಂದರು ಅಲ್ಲಿರ್ತಾರೆ, ಶಕುನಿಯ ತಮ್ಮಂದರು ಯುದ್ಧಕ್ಕೆ ಬಂದಿರ್ತಾರೆ.
ಹ್ಮ್
ಅದೆಲ್ಲ ನೋಡಿದಾಗ ಗಾಂಧಾರಿಯ ತವರು ಮನೆ ಇದೆಯಲ್ಲ, ಅದು ಬಹಳ ಇಲ್ಲಿ ಇನ್ವಾಲ್ವ್ಡ್ ಅಂತ ಗೊತ್ತಾಗತ್ತೆ.
ಹ್ಮ್ ಗೊತ್ತಾಗತ್ತೆ.
ಇಲ್ಲಿಯ ಇವರ ಜೊತೆಗೆ ಅವರು ತುಂಬ ಇದಾಗಿ ಸೇರ್ಕೊಂಡಿದ್ರು ಅನ್ನೋದು ಗೊತ್ತಾಗತ್ತೆ.
ಹ್ಮ್ ಹ್ಮ್
ಈಗ ಅಲ್ಲಿ ಹೆಂಗೆ ಈಗ ಕೃಷ್ಣ ಮತ್ತು ಯಾದವರು ಪಾಂಡವರ ಜೊತೆಗಿದ್ರಲ್ಲ, ಅದು ಯಾಕೆ ಅಂದರೆ KUNTHI ಯ ತವರು ಮನೆ ಅದು.
ಹ್ಮ್ ಹ್ಮ್ ಹೌದು.
ಅಂದರೆ KUNTHI ಯ ಸಾಕು ತಂದೆ ಕುಂತಿ ಭೋಜ ಆದರೂ KUNTHI ವಸುದೇವನ ಸಹೋದರಿ.
ಹ್ಮ್ ಹ್ಮ್
ಹಾಗಾಗಿ ಅವಳ ತವರು ಮನೆಯವರು ಹೇಗೆ ಅವಳ ಜೊತೆಗಿದ್ರು, ಈಗ ದ್ರೌಪದಿಯ ತವರು ಮನೆ ಪಾಂಚಾಲರು ಹೇಗೆ ಇವ್ರ ಜೊತೆಗಿದ್ರು, ಹಾಗೆ ಗಾಂಧಾರಿಯ ತವರಿನವರು ಸಂಪೂರ್ಣವಾಗಿ ಇವ್ರ ಜೊತೆಗಿದ್ದರು ಅನ್ನೋದು ಅಷ್ಟು ಗೊತ್ತಾಗುತ್ತೆ.
ಹ್ಮ್ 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 ತವ್ರ ಮನೆ. ಹ್ಮ್ KAURAVARU.
ಅದನ್ನು ಮೀರಿ ಉಲೂಕನ ವ್ಯಕ್ತಿತ್ವ ಅನಾವರಣಗೊಳ್ಳದೆ ಇರೋದ್ರಿಂದಾಗಿ ಅವನಿಂದ ನಾವು ಏನು ಪಡ್ಕೋಬೋದು ಅಂತ ನಾವು ಗುರುತಿಸೋದಕ್ಕಾಗ್ತಾ ಇಲ್ಲ.
ಹಾಂ. ಓಕೆ ಓಕೆ. ಅಂದರೆ ಇನ್ನೊಂದು ನನಗೆ ಅನ್ಸೋದೇನು ಅಂದರೆ, ನೀವು ಹಿಂದಿನ ಸಂಚಿಕೆಯಲ್ಲಿ ಒಂದ್ಸಲ ನಾವು ಚರ್ಚೆ ಮಾಡಿದ್ವಿ, ಅಂದರೆ ಮಹಾಭಾರತ ಕಥೆ ಹೇಗೆ ರೂಪುಗೊಂಡ್ತು ಅನ್ನೋದಕ್ಕೆ ಎಲ್ಲೆಲ್ಲಿ ಸಿಕ್ಕಿರುವಂತಹ ಗ್ರಂಥಗಳು, ಬರಹಗಳು ಇದನ್ನೆಲ್ಲ ಸಂಗ್ರಹ ಮಾಡಿ ಯಾವುದಕ್ಕೆ ಯಾವುದು ಹೋಲಿಕೆ ಆಗುತ್ತೆ ಅದನ್ನೆಲ್ಲ ಸೇರಿಸಿ ಮಹಾಭಾರತ ಕಥೆಯನ್ನು ರೆಡಿ ಮಾಡಿದ್ದಾರೆ ಅಂಥೇಳಿ. ಸೊ ಆ ಥರ ರೆಡಿ ಮಾಡುವಾಗ ಎಲ್ಲರೂ ಉಲುಕನ ಇನ್ನೊಂದಿಷ್ಟು ಅಂಶಗಳೆಲ್ಲರೂ ಮಿಸ್ ಆಗಿರಬಹುದಾ?
ಇಲ್ಲ ಅಲ್ಲ, ಮಹಾಭಾರತ ವ್ಯಾಸರು ನೇರ ಬರೆದಿದ್ದು,
ಹ್ಮ್
ಅಲ್ಲೆಲ್ಲೂ ಇಲ್ಲ. ಅದು ವ್ಯಾಸರು ನೇರ ಹೇಳಿದ್ದು. ಅದನ್ನು ಆಮೇಲೆ ವೈಶಂಪಾಯನ ಆದಮೇಲೆ ಉಗ್ರಶ್ರವಸ ಇವರು ಅದನ್ನು ಹೇಳ್ಕೊಂಡು ಹೋದರು.
ಹ್ಮ್
ಹಾಗೆ ಮಹಾಭಾರತ ಬಂದಿದ್ದು. ಮುಂದುವರಿತಾ ಮುಂದುವರಿತಾ ಏನಂದರೆ ಬೇರೆ ಕಡೆಯದ್ದನ್ನು ಅದಕ್ಕೆ ಜೋಡಿಸಿರೋದಿದೆ.
ಜೋಡಿಸಿರು.
ಆದರೆ ಮೂಲ ಮಹಾಭಾರತ ಅನ್ನೋದು ಹಾಗೇನು ಸೇರಿಸಿರೋದಲ್ಲ. ವ್ಯಾಸರು ಕಂಡಿದ್ದು, ಕಣ್ಣಾರೆ ಕಂಡಿದ್ದು ಮತ್ತು ದಿವ್ಯ ದೃಷ್ಟಿಯಿಂದ ಕಂಡಿದ್ದು ಎರಡನ್ನು ಸೇರಿಸಿ ಅವರು ಬರೆದಿದ್ದು. ಹಾಗಾಗಿ ಹಲವು ಕಾರಣಗಳು ನಾವು ಹಿಂದೂ ಎಲ್ಲ ಚರ್ಚೆ ಮಾಡಿದ್ವಿ. ಯಾಕೆ ಒಂದು ಪಾತ್ರ ಜಾಸ್ತಿ ಬರಲ್ಲ, ಅವ್ರ ಹೆಸರು ಅವ್ರ ಪರಿಚಯ ಏನು ಅಂದರೆ ಒಂದು ಪ್ರಮೇಯ ಇರಲ್ಲ, ಪ್ರಸಂಗ ಇರಲ್ಲ, ಇನ್ನೊಂದು ವಿಸ್ತಾರದ ಭಯ ಕೂಡ ಇರುತ್ತೆ. ಏನೋ ಒಂದು ಇರ್ಬೋದು ಅವ್ರ ವ್ಯಕ್ತಿತ್ವದಲ್ಲಿ, ಏನೂ ಇಲ್ಲದೆ ಶೂನ್ಯ ಅವರಾಗಿರಬೇಕು ಅಂತೇನೂ ಇಲ್ಲ.
ಹೌದು. ಹ್ಮ್. ಹೌದು ಹೌದು.
ಯಾರ ಬಗ್ಗೆ ಅಂತ ಹೇಳೋದು, ಎಷ್ಟು ಅಂತ ಹೇಳೋದು. ಹಾಗಾಗಿ ಒಂದು ಮುಖ್ಯ ಪ್ರವಾಹ ಇದೆಯಲ್ಲ ಕಥೆಯದ್ದು, ಅದನ್ನು ಹೇಳ್ತಾ ಹೋಗ್ಬೋದೇ ಹೊರತು ಉಳಿದಿದ್ದನ್ನು ಹೇಳೋಕ್ಕಾಗಲ್ವಲ್ಲ.
ಹ್ಮ್ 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 ಹ್ಮ್. ಅದೇ ನೀವು ಹೇಳ್ದಾಗೆ ಇವಾಗ ದುಶ್ಯಾಸನ ಹೆಂಡತಿ ವಿಚಾರ ಬಂದಾಗಲೂ ನನಗೆ ಅದೇ ಬಂದಿತ್ತು. ಯಾಕೆಂದರೆ ದ್ರೌಪದಿಯ ವಸ್ತ್ರಾಪಹರಣ ಆಗುವಾಗ ಅವಳು ಹೆಂಗಾರು ಒಂದು ಸಣ್ಣ ವಿರೋಧ ಅಥವಾ ಅವು ಗಂಡ ಹೆಂಡತಿ ಮಾತಾಡುವಾಗ್ಲಾರು ಏನೋ ಒಂದು ಟಾಪಿಕ್ ಬಂದಿರ್ಬೋದು, ಅವಳು ವಿರೋಧ ವ್ಯಕ್ತಪಡಿಸಿರ್ಬೋದು ಅನ್ನುವಂಥದ್ದೆಲ್ಲ ಒಂದಿಷ್ಟು ಸಾಕಷ್ಟು ಪ್ರಶ್ನೆಗಳು ವಿಚಾರಗಳು ಬರ್ತಾ ಇರ್ತವೆ.
ಅಲ್ಲ, ನೀವು ಯೋಚನೆ ಮಾಡಿರೋದಕ್ಕೆ ಪೂರಕವಾಗಿರೋದು ಮಹಾಭಾರತದಲ್ಲಿದೆ.
ಹಾಂ,
ದ್ರೌಪದಿಯ ವಸ್ತ್ರಾಪಹರಣದ ಪ್ರಯತ್ನ ಇವರಿಲ್ಲಿ ಮಾಡ್ತಾ ಇರುವಾಗ ಅಂತಃಪುರದಲ್ಲಿ ಕುರುಕುಲದ ಸ್ತ್ರೀಯರೆಲ್ಲ ಗೋಳಾಡ್ತಾ ಇದ್ರು ಅಂತ ಬರುತ್ತೆ.
ಎಲ್ಲ ಅಳ್ತಾ ಇದ್ರು. ಹ್ಮ್ ಹ್ಮ್ ಹ್ಮ್
ಅದು PANDAVARU ಕಡೆಯವರು ಅಂತಲ್ಲ, ಕುರುಕುಲದ ಸ್ತ್ರೀಯರು ಅಂತ. ಅದರ ಅರ್ಥ ಏನು ಅಂದರೆ ಇವರೆಲ್ಲರ ಹೆಂಡತಿಯರು ಅಳ್ತಾ ಇದ್ರು. ಅದು ಭಾನುಮತಿ ಇರ್ಬೋದು, ದುಶ್ಯಾಸನ ಹೆಂಡತಿ ಇರ್ಬೋದು, ಎಲ್ಲರೂ ಕೂಡ ಅಳ್ತಾ ಇದ್ರು. ಆದರೆ ನೀವು ಹೇಳಿದ ಹಾಗೆ ದುಶ್ಯಾಸನ ಹೆಂಡತಿಗೆ ದುಶ್ಯಾಸನ ಬಳಿ ನೀವು ಮಾಡಿದ್ದು ಸರಿಯಲ್ಲ ಅಂತ ಹೇಳುವಷ್ಟು ಅವಕಾಶ ಇತ್ತ ಗೊತ್ತಿಲ್ಲ.
ಅಲ್ಲ, ಹಾಂ
ಯಾಕೆಂದರೆ ದ್ರೌಪದಿಗಿತ್ತು ಅಂತ ಕಾಣಿಸುತ್ತೆ, PANDAVARU ಅದನ್ನು ಕೊಟ್ಕೊಂಡಿದ್ರು ಅನ್ನೋದು ಕಾಣಿಸುತ್ತೆ.
ಹಾಂ, ಕೊಟ್ಕೊಂಡಿದ್ರು. ಹ್ಮ್.
ಅವಳು ನೀವು ಮಾಡಿ ಸರಿ ಇಲ್ಲ ಅಂತ ಯುಧಿಷ್ಠಿರನಿಗೆ ನೇರ ನೇರ ಹೇಳ್ತಾ ಇದ್ಲು.
ನೇರ ಹೇಳಿ. ಹ್ಮ್
ಆದರೆ ಇಷ್ಟು ಅವಕಾಶಗಳನ್ನು ದುರ್ಯೋಧನ ದುಶ್ಯಾಸನ ಎಲ್ಲ ಕೊಟ್ಕೊಂಡಿದ್ರಾ ಅನ್ನೋದು ಭಾಳ ಅನುಮಾನ.
ಹ್ಮ್ ಹ್ಮ್ ಹ್ಮ್
ಕೊಟ್ಕೊಂಡಿದ್ರೆ ಅಂತ ಅವ್ರು ಹೇಳಿರ್ತಾರೆ, ಕೊಟ್ಟುಕೊಳ್ಳದೆ ಇದ್ರೂ ಅವರು ಮನಸ್ಸಲ್ಲಿ ಬೈಕೊಂಡಿರ್ತಾರೆ, ಅವ್ರು ಯಾರೂ ಒಪ್ಪಲಿಲ್ಲ ಅದನ್ನು.
ಹ್ಮ್ ಹ್ಮ್
ಈಗ ಅವರ ಪತ್ನಿಯರೆಲ್ಲ ದುಷ್ಟರಾಗಿದ್ದ ಇದು ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಅದೊಂದು ಘಟನೆಯಲ್ಲಿ ಅವರೆಲ್ಲ ಗೋಳಾಡಿದ್ರು ಅಂತ ಬರೋದ್ರಿಂದಾಗಿ.
ಅಂತ ಹೇಳಕ್ಕಾಗಲ್ಲ. ಹೌದು. ಹ್ಮ್ ಹ್ಮ್. ಒಟ್ಟಾರೆ ಅದೇ shakuni ಅಂತ ನೋಡಿದಾಗ ಅವನ ಮಗನ ಪಾತ್ರ ಕೂಡ ಇಲ್ಲಿ ಒಂದು ಕಾಣಿಸ್ಕೊಳ್ಳುತ್ತೆ ನಮಗೆ. shakuni ಬಗ್ಗೆ ನಿಮಗೆ ಇನ್ನೊಂದಿಷ್ಟು ಏನಾದ್ರು ಮಾಹಿತಿಗಳಿದ್ರೆ ಅಥವಾ ಉಲೂಕನ ಬಗ್ಗೆ ಏನಾದ್ರು ನಿಮಗೆ ಹೊಸ ಕತೆಗಳು, ಹುಟ್ಟು ಕತೆಗಳು ಈ ಥರದ್ದು ಏನಾದ್ರು ಇದ್ರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ನಾವು ಒಂದಿಷ್ಟು ಅದನ್ನು ತಿಳ್ಕೊಳ್ಳೋಣ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ವಿಚಾರಗಳೊಂದಿಗೆ ನಿಮ್ಮ ಮುಂದೆ. ನಮಸ್ತೆ.